ನಮ್ಮ ಸುದೀಶ್ ಸರ್ ಓಂ ಶಿವಂ ಬಗ್ಗೆ.
Sir back to back ಸಿನಿಮಾಗಳು ಮಾಡ್ತಿದ್ದೀರಿ.
ಹಾ ಹಾ.
ಮೊನ್ನೆ ಅಷ್ಟೇ ನಿಮ್ದು ಎರಡು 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 ಮೂರು ಸಿನಿಮಾ ಬಿಡುಗಡೆ ಆಗಿದೆ ಇವಾಗ ಎರಡು. ಈಗ ಜಿ ಸಿ ಆಗಿ ಮತ್ತೆ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ.
ಎಂಟ್ರಿ ಕೊಡ್ತಾ ಇದ್ದೀರಿ. ಏನ್ ಹೇಳ್ತೀರಿ ಚಿಕ್ಕದಾಗಿ ನಮ್ಮ ಓಂ ಶಿವಂ?
ಅದೇ ಆ್ಯಸ್ ಯೂಶುವಲ್ ನಾನು ಮಾಮೂಲಿ ನಾವು ಖಾಲಿ ತಲೆಯಲ್ಲೇ ಹೋಗೋದು ಯಾವಾಗಲೂ. ಈ ಎಲ್ ಕೆ ಜಿ ಮಗು ಸ್ಕೂಲ್ಗೆ ಹೋದಂಗೆ ಮಿಕ್ಕಿದೆಲ್ಲ ಡೈರೆಕ್ಟರ್ ಏನು ಹೇಳ್ತಾರೋ ಅದು ಮಾಡ್ತೀನಿ. ಇಲ್ಲಿ ಆಲ್ವಿನ್ ಸರ್ ಏನು ಹೇಳಿದಾರೋ ಅದನ್ನು ಮಾಡಿದ್ದೀನಿ. ಆ, ಹೊಸ ಹುಡುಗ, ಹೊಸಬ್ರು ಹೊಸಬ್ರು ಪ್ರಯತ್ನ, ಸಪೋರ್ಟ್ ಮಾಡಿ ಎಲ್ಲರೂ.
ಎಸ್, ನಮ್ಮ ವರ್ಧನ್ ಸರ್ ಏನ್ ಹೇಳ್ತಾರೆ ಸಿನಿಮಾದ ಬಗ್ಗೆ, ಪಾತ್ರದ ಬಗ್ಗೆ?
ಸರ್, ಭಾಳ ಒಂದು ಒಂದು ಸ್ಮಾಲ್ ಇದ್ರಲ್ಲಿ ಬರುವಂಥ ಪಾತ್ರ. ಸಿನಿಮಾ ಮಾಡಿದ ಅಲ್ವಿನ್ ಸರ್ಗೋಸ್ಕರ. ನಾವು ಬೇರೆ ಸಿನಿಮಾ ಮಾಡಬೇಕಾಗಿತ್ತು, ಬಟ್ ಒಂಚೂರು ಲೇಟ್ ಆಗುತ್ತೆ ಅಂತೇಳಿ ಈ ಸಿನಿಮಾ ಒಂದು ಪಾತ್ರ ಇದೆ ಮಾಡಿ ಅಂತ ನಾನಾಗಲಿ ಸುದೀಪ್, ಯಶು ಎಲ್ಲರೂ ನಮ್ಮ ನಿರ್ದೇಶಕ ಸಪೋರ್ಟ್ ಆಗಿ ಈ ಸಿನಿಮಾ ಕ್ಯಾರೆಕ್ಟರ್ ಪಾತ್ರ ಮಾಡಿ ಅವ್ರಿಗೆ ಅವ್ರು ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ ಕೆಲಸ ಮಾಡಿದ್ವಿ ನಾವು,
ಅದು ಆ್ಯಕ್ಚುಲಿ ನಾವು ಮೂರು ಜನ ಆಸ್ಥಾನ ಕಲಾವಿದರು ಅಲ್ವಿನ್ಗೆ.
ಓಕೆ ಸರ್.
ನೆಕ್ಸ್ಟ್ ಮಾಡ್ತಿದ್ದೀವಿ. ಒಂದು ಒಳ್ಳೆ ಪಾತ್ರ ಇದು ಭಾರ್ಗವ್ ಅವ್ರಿಗೆ ಮತ್ತು ಕೃಷ್ಣ ಸರ್ಗೆ.
ಈಗ ನೆಕ್ಸ್ಟ್ ಒಂದು ಮಾಡ್ಕೊಂಡಿದ್ದಾರೆ, ಅದು ಮಾಡ್ತಾರೆ.
ಒಳ್ಳೆ ನಿರ್ಮಾಪಕರು ಕೃಷ್ಣ ಸರ್, ಅದು ತುಂಬ ಫ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ವರ್ಷಕ್ಕೊಂದು ಸಿನಿಮಾ ಮಾಡಲೇಬೇಕು ಅನ್ನೋ ಡಿಸಿಷನ್ ತೊಗೊಂಡು ಸಿನಿಮಾ ಮಾಡ್ತಾರೆ. ಇಮಿಡಿಯೇಟ್ ಇನ್ನೊಂದು ಸಿನಿಮಾ ರೆಡಿ ಇದೆ ಅವ್ರದ್ದು. I think Aishwarya ಇದ್ದಾರೆ, ನಾನಿದ್ದೀನಿ, ಎಲ್ಲ ಪಿಕ್ಚರ್ ಎಲ್ಲರೂ ಕಂಟಿನ್ಯೂಸ್ ಆಗಿದ್ದೀವಿ. ಒಳ್ಳೇದಾಗಲಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ನಿರ್ಮಾಪಕ ನಿರ್ದೇಶಕ ಒಳ್ಳೇದಾದರೆ ಈ ಥರ ತುಂಬ ಸಿನಿಮಾ ಬರ್ತಾ ಇರ್ತವೆ. ಆಮೇಲೆ ಭಾರ್ಗವ್ಗೂ ಒಳ್ಳೇದಾಗಲಿ, ನಮ್ಮ ಹೀರೋ ಒಳ್ಳೇದಾಗಲಿ. ಅವರು ಆಲ್ರೆಡಿ ನೆಕ್ಸ್ಟ್ ಪಿಕ್ಚರ್ ರೆಡಿ ಇದೆ, ಅವ್ರು ಮತ್ತೆ ಸಿನಿಮಾ ರೆಡಿ ರೆಡಿ ಇದೆ.
ನಮ್ಮ ಯಶ್ ಶೆಟ್ಟಿ ಸರ್ ಏನ್ ಹೇಳ್ತಾರೆ ಸರ್?
ಇಲ್ಲ, ತುಂಬಾ ಖುಷಿ ಇದೆ ಸರ್. ಒಂದು ಒಳ್ಳೆ ಟೀಮ್ ಜೊತೆಗೆ, ಒಬ್ಬ ಒಳ್ಳೆ ಡೈರೆಕ್ಟರ್ ಜೊತೆಗೆ, ಒಂದು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ನಮ್ದು ಒಂದು ಮೂರು ಮೂರು ನಾಲ್ಕು ಮೂವಿ ನಡೀತಾ ಇದೆ ಈಗ ಅವ್ರ ಜೊತೆಗೇನೆ. ಸೊ ಅದೊಂದು ಖುಷಿ ಇದೆ. ಯಾಕಂದ್ರೆ ನಮ್ಮ ಆಕ್ಟಿಂಗ್ ಇಷ್ಟ ಆಗಿದ್ದಕ್ಕೆ ನಾವು ಪದೇ ಪದೇ ನಮ್ಗೆ ಕರೀತಾ ಇದ್ದಾರೆ. ಸೊ ಆ ಥರ ಒಂದು ಆ ಥರದ ಒಂದು ಬಾಂಡಿಂಗ್ ಇದೆ. ಹೀರೋ ಕೂಡ ಹೊಸ ಬಂದು ನಮ್ಗೆ ಯಾವತ್ತು ಅನ್ಸೇ ಇಲ್ಲ. ಸ್ಟೇಜಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ, ಅವನು ಮೂರು ದಿವಸ ಫೋನ್ ಮಾಡಿ ಕೇಳ್ತಿದ್ರು, ಸರ್ ಏನು ಮಾತಾಡಲಿ ಸರ್, ಏನು ಮಾತಾಡಲಿ ಸರ್ ಅಂತ ಹೇಳ್ಬಿಟ್ಟು. ಇವಾಗ ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಸೊ ಆ ಕಾನ್ಫಿಡೆನ್ಸ್ ಇದೆ. ಇದ್ರ ನಂತರ ಅವ್ರು ಇನ್ನು ಎರಡು ಮೂವಿ ಬರೋಕ್ಕಿದೆ ಅವ್ರದ್ದು. ಸೊ ಹೀರೋಯಿನ್ ಅವ್ರ ಜೊತೆ ವರ್ಕ್ ಮಾಡಬೇಕು, ತುಂಬ ಖುಷಿ ಆಯ್ತು ನಮಗೆ. ಮೂವಿ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಒಂದು ಚಿಕ್ಕ ಚಿಕ್ಕ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದೀವಿ. ಆ, ಖುಷಿ ಇದೆ ಡೈರೆಕ್ಟರ್ ಜೊತೆಗೆ ವರ್ಕ್ ಮಾಡಿದ್ದೀವಿ.
Thank you sir.
Thank you.
ನೀವು ಬಂದ್ಬಿಡಿ ಫ್ರೇಮ್. ಸರ್, ಸಾಂಗ್ ಅದ್ಭುತವಾಗಿದೆ.
ಸ್ವಲ್ಪ ಮೈಕ್ ಮೈಕ್ ಹತ್ರ.
ಮೈಕ್ ಹತ್ರ. ಹಾ, ಓಕೆನಾ ಫ್ರೇಮ್?
ಸ್ವಲ್ಪ ಹಿಂದೆ ಬರ್ಬೇಕು.
ಸರ್, ಸಾಂಗ್ ಅದ್ಭುತವಾಗಿದೆ, ಏನ್ ಹೇಳ್ತೀರಿ ಸರ್?
ಸರ್, ಸಾಂಗ್ ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್, ಮ್ಯೂಸಿಕ್ ಡೈರೆಕ್ಟ್ರು. ತುಂಬ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ. ಅದಕ್ಕೆ ಲಿರಿಕ್ಸ್ ಬರೆದಿರೋದು ಶ್ರೀರಾಮ್ ತಪಸ್ವಿ. ತುಂಬ ವರ್ಷಗಳ ಆದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲೇ ಇದೆ ಈ ಸಾಂಗ್. ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅದೊಂದು. ಜೊತೆಯಲ್ಲಿ ಅದ್ರ ಕೊರಿಯೋಗ್ರಾಫ್ ಮಾಡಿರೋವಂಥ ರೀತಿ ನಾಗೇಶ್ ಮಾಸ್ಟ್ರು. ಒಂದು ನಾಲ್ಕು ದಿನ ಶೂಟ್ ಮಾಡಿದ್ವಿ ಅದು ಸೆಟ್ ಹಾಕಿ. ಆ ಶಿವನ ವಿಗ್ರಹ ಆಗಿರ್ಬೋದು, ಎಲ್ಲ ಅಘೋರಿಗಳು ಟೋಟಲ್ ನಾಲ್ಕು ದಿನ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಆ ಸಾಂಗೇ ನಮ್ಮ ಸಿನಿಮಾಕ್ಕೊಂದು ಪ್ಲಸ್ ಪಾಯಿಂಟ್. ಇಡೀ ಸಿನಿಮಾ ಶಿವ, ಶಿವಮ್ಮು, ಹೀರೋನ ಪಾತ್ರನೂ ಕೂಡ ಶಿವ ಅಂತಾನೆ. ಆ ಪಾತ್ರದ ಜೊತೆಗೆ ಆ ಶಿವಮ್ ಅನ್ನೋದು ಕ್ಯಾರಿ ಆಗ್ತಾ ಹೋಗುತ್ತೆ.
ಇನ್ನ ಈ ಸಿನಿಮಾದ್ದು ನಿರ್ಮಾಪಕರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕಷ್ಟೇ, ಬಟ್ ಒಬ್ಬರು ಬ್ರದರ್ ಇದ್ದಂಗೆ. ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಫೋನ್ ಮಾಡೋರು, ಜೊತೆಲಿ ಬಂದು ನಿಲ್ಲೋರು. ಏನೇ ಪರ್ಸ್ನಲ್ ಪ್ರಾಬ್ಲಮ್ ಆಗಿದ್ರು ಜೊತೆಗೆ ಬಂದು ನಿಲ್ಲೋರು. ಅದು ಬಿಟ್ಟು ಸಿನಿಮಾ ಅಂತ ಬಂದಾಗ ತುಂಬ ಫ್ಯಾಷನಬಲ್. ಫಸ್ಟ್ ಸಿನಿಮಾ ಆಗಿರ್ಬೋದು, ಒಂದೊಂದೊಂದು ಯೋಚನೆ ಮಾಡಿ ಕೂತ್ಕೊಂಡು ಅಲ್ವಾ ಹಿಂಗೆ ಮಾಡಿದ್ರೆ ಹಿಂಗೆ ಆಗತ್ತೆ, ಇಷ್ಟು ಬಜೆಟ್ ಆಗುತ್ತೆ, ಹಿಂಗೆ ಮಾಡೋಣ, ಜಾಸ್ತಿ ಆದರೂ ಸಮಸ್ಯೆ ಇಲ್ಲ, ಬಟ್ ಕ್ಲಾರಿಟಿ ಬರಬೇಕು ಅನ್ನೋದು ಅದೊಂದು ಪಕ್ಕ ಅವರು ಮೈಂಡಲ್ಲಿ ಒಂದೊಂದು ಇದಿದೆ, ವಿಜುವಲ್ ಹಿಂಗೆ ಬರಬೇಕು ಅಂತ. ಆ್ಯಕ್ಚುಲಿ ಈ ಸಾಂಗ್ ಪ್ಲಾನು ಕೂಡ ಅವ್ರದ್ದೇ. ನಾನು ನಾನು ಸುಮ್ಮನೆ ಕ್ರೆಡಿಟ್ ನಾನು ತೊಗೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಈ ಥರ ಒಂದು ಮಾಡಿದ್ರೆ ಚೆನ್ನಾಗಿರತ್ತೆ ಅಂದ್ರೆ ಓಕೆ ಸರ್, ಆಬ್ವಿಯಸ್ಲಿ ಹೀರೋ ಹೆಸರು ಶಿವ ಆಗಿರೋದ್ರಿಂದ ನಮ್ಮ ಸಿನಿಮಾ ಟೈಟ್ಲಿಗೂ ಆಪ್ಟ್ ಆಗುತ್ತೆ, ಮಾಡೋಣ ಅಂತ ಪ್ಲಾನ್ ಮಾಡೋದ್ಮೇಲೆ ನಾವು ಅಂದ್ಕೊಂಡಿದ್ದ ರೀತಿ ಬೇರೆ ಥರ ಇತ್ತು, ಬಟ್ ಬಜೆಟ್ ವೈಸಲ್ಲಿ ಜಾಸ್ತಿ ಆಗ್ತಾ ಇತ್ತು. ಲಾಸ್ಟು ನಾವು ಎರಡು ಕಾಲ್ ಶೀಟು ಮೂರು ಕಾಲ್ ಶೀಟ್ ಅಂದ್ರೆ ಎಕ್ಸ್ಟ್ರಾ ಆದ್ರೂ ಓಕೆ ಕೈ ಇಟ್ಬಿಟ್ಟಿದ್ದೀವಿ, ನಿಲ್ಸೋದು ಬೇಡ, ಕಂಟಿನ್ಯೂ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿದವರು.
ಇನ್ನು ಈ ಸಿನಿಮಾಗೆ ನಾಯಕ ನಟನ ಆಯ್ಕೆ ಹೇಗಾಯಿತು ಭಾರ್ಗವ್ ಅವ್ರದ್ದು?
ನಾಯಕ ನಟನ್ ಆಕ್ಚುಲಿ ಹೀರೋ ಭಾರ್ಗವ್ ಅಲ್ವೇ ಅಲ್ಲ ಸಿನಿಮಾಕ್ಕೆ ಫಸ್ಟ್ ನಮ್ಮ ಪ್ಲಾನಲ್ಲಿ ಇದ್ದಿದ್ದು. ನಾವು ಕತೆ ಡಿಸ್ಕಷನ್ ನಾನು ಸರ್ ಮಾಡುವಾಗ ಹೀರೋ ಒಬ್ರು ಯಾರೋ ಸ್ವಲ್ಪ ರಿಜಿಸ್ಟರ್ ಆರ್ಟಿಸ್ಟ್ ಇರಲಿ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು.
ಹಾಂ,
ಬಟ್ ನನಗೆ ಈ ಕತೆ ಜನ್ರೇಷನ್ನು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷದೊಳಗಡೆ ಇರುವಂಥ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಹೊಸಬ್ರು ಇದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಬೇಡವಾಗಿತ್ತು ಸ್ಕ್ರೀನಲ್ಲಿ. ನ್ಯಾಚುರಲ್ ಆಗಿ ಅವ್ನ ಪರ್ಫಾರ್ಮೆನ್ಸ್ ಅಥವಾ ಅವ್ನು ಹೆಂಗಿರ್ತಾನೆ ಹಂಗಿದ್ರೆ ಚೆನ್ನಾಗಿತ್ತು. ಅದು ಆಗ್ತಾನೆ ಸ್ಟಡೀಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ರು. ನೋಡೋ ಸರ್, ಇಲ್ಲ ಇವನ್ನ ಇಟ್ಕೊಂಡು ಮಾಡೋಣ ಅಂದ್ರೆ ಅಲ್ವಿನ ಯಾವುದೇ ಕಾರಣಕ್ಕೂ ಬೇಡ ಅಂದ್ರೆ, ಯಾಕಂದರೆ ಟೈಮ್ ಕರೆಕ್ಟಾಗಿ ಎದ್ದೇಳಲ್ಲ ಅವನು, ಬೇಡವೇ ಬೇಡ, ನಾನು ನಾಳೆ ದಿನ ನಾನು ದುಡ್ಡು ಹಾಕ್ತಾ ಇದ್ದೀನಿ, ನಂದು ರೆಸ್ಪಾನ್ಸ್ ಇರುತ್ತೆ, ನೀನು ಬಂದು ನನ್ನ ಹತ್ರ ಕಂಪ್ಲೇಂಟ್ ಹೇಳ್ತಿ, ಅದಕ್ಕೆ ಬೇಡವಾ ಬೇಡ, ಏನು ಮಾಡ್ತೀಯ ನೋಡು ಅಂದ್ರೆ, ಇಲ್ಲ ಸರ್ ನನಗೆ ಒಂದು ವರ್ಷ ಟೈಮ್ ಕೊಡಿ, ಒಂದು ಸಿಕ್ಸ್ ಟು ಒನ್ ಇಯರು ಅವ್ರು ಪ್ರಾಕ್ಟೀಸ್ ಮಾಡ್ಸೋಣ ಅಂತ ರಿಹರ್ಸಲ್ ಸ್ಟಾರ್ಟ್ ಮಾಡ್ಸೋಣ ಅಂದರೆ ಅವಾಗಿಂದ ಪ್ರೊಸೀಜರ್ ಸ್ಟಾರ್ಟ್ ಆಗಿರೋದು. ಒಂದಿಷ್ಟು ಫೈಟು, ಡ್ಯಾನ್ಸು, ಆ್ಯಕ್ಟಿಂಗ್ ಕ್ಲಾಸು ಇದೆಲ್ಲ ಮುಗಿಸ್ಕೊಂಡ್ ಬಂದಾದಮೇಲೆ ಸಿನಿಮಾ ಹೋಗೋಣ ಅಂದಾಗ ಸರ್ರು ನೋಡಿ ಎರಡು ದಿನ ಫಸ್ಟ್ ಮಾಡಿ ಆಮೇಲೆ ನೋಡೋಣ, ಅವ್ರ ಮೈಂಡಲ್ಲಿ ಅದೇ ಇತ್ತು ಪಾಪ. ಎರಡು ದಿನ ಮಾಡಾದ್ಮೇಲೆ ಓಕೆ ಅಲ್ಲಿ ಮೂವ್ ಮಾಡ್ಬೋದು ಅಂತೇಳಿ ಸ್ಟಾರ್ಟ್ ಮಾಡಿ.
ಇನ್ನು ಆ್ಯಕ್ಚುಲಿ ವಿರಾನಿಕಾ ಶೆಟ್ಟಿ ಅಂದರೆ ಇಂಡಸ್ಟ್ರಿನಲ್ಲಿ ಹಾಂ ಎಸ್ ಕೇಳಿ
ಸರ್, ಚಿತ್ರ ಪಾತ್ರದ ಹೆಸರುಗಳು ತುಂಬಾ ಚೆನ್ನಾಗಿದೆ, ಜೀರ್ಜಿಂಬೆ.
ಡಿಫ್ರೆಂಟ್ ಆಗಿದೆ.
ಸೊ ಈ ತರ ಪಾತ್ರಗಳು ಹೇಳೋದಾದ್ರೆ ಪಾತ್ರಗಳು.
ಹೌದು ಮೇಡಮ್, ಮೇಡಮ್ ಜಾಯ್ನ್ ಆಗ್ಬಿಡ್ಲ? ಜಾಯ್ನ್ ಮಾಡಿಸ್ಬೋದಾ ಮೇಡಮ್ನ?
ಇರಲಿ ಇರಲಿ ಅಷ್ಟು.
ಎಸ್ ಮೇಡಮ್, ಪ್ಲೀಸ್ ಬನ್ನಿ ಮೇಡಮ್. ಅಪೂರ್ವ ಮೇಡಮ್ ಫ್ರೇಮ್.
ಪಾತ್ರಗಳು ಒಂದೊಂದು ಪಾತ್ರ, ನಾನು ಅಪೂರ್ವ ಮೇಡಮ್ ಕ್ಯಾರೆಕ್ಟರ್ ಹೇಳಬೇಕು. ಇಡ್ಲಿ ಸರೋಜಮ್ಮ ಅನ್ನೋ ಒಂದು ಪಾತ್ರ ತುಂಬ ಗಯಾಳಿ ಪಾತ್ರ. ತನ್ನ ಮಗಳನ್ನ ಹೆಂಗ್ ಪ್ರೊಟೆಕ್ಟಿವ್ ಮಾಡ್ತಾರೆ ಅನ್ನೋದೇ ಇಡೀ ಥ್ರೋಟ್ ಹೋಗುತ್ತೆ. ಒಂದು ಇಡ್ಲಿ ಮಾಡ್ಕೊಂಡು ಮಾರ್ಕೊಂಡಿರುವಂಥ ಮಗಳನ್ನ ಕಾಲೇಜಲ್ಲಿ ಓದಿಸ್ತಾ ಇದ್ದಾರೆ, ಯಾರೇ ಕಣ್ಣು ಹಾಕಿದ್ರು ಇಡೀ ಊರ್ನ ಬೇಕಾದ್ರೆ ಅಪೋಸಿಟ್ ಹಾಕೊಳ್ತಾರೆ. ಮಗಳನ್ನ ಸೇವ್ ಮಾಡೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ತಾರೆ ಅನ್ನೋದು ಇಡೀ ಸಿನಿಮಾದಲ್ಲಿ ಹೋಗುತ್ತೆ. ಬದುಕಿರೋ ಮಗಳನ್ನ ಸಾಯಿಸ್ತಾರೆ, ಸಾಯಿಸಿರೋ ಮಗಳನ್ನ ಬದುಕಿಸ್ತಾರೆ, ಯಾಕೆ ಏನು ಅನ್ನೋದೇ ತುಂಬ ವಿಷಯನ ಅವರು ಅವ್ರ ಪಾತ್ರದ ಮುಖಾಂತರ ಹೋಗ್ತೀವಿ. ಜೊತೆಯಲ್ಲಿ ಜೀರ್ಜಿಂಬೆ ಕ್ಯಾರೆಕ್ಟ್ರು, ಸುಧಿ ಸರ್ ಕ್ಯಾರೆಕ್ಟ್ರು, ಒಂದು ಸೈಕೋ ಕ್ಯಾರೆಕ್ಟ್ರು, ಯಾರೇ ಏನೇ ಎದುರುತ್ರ ಮಾಡಿದ್ರು ರಿವೆಂಜ್ ತಗೊಳ್ಳುವಂಥ ಪಾತ್ರ. ಆ ಥ್ರೋಟ್ ಆ ಸಿನಿಮಾದಲ್ಲೇ ಹೋಗುತ್ತೆ ಆ ಪಾತ್ರದ ಕ್ಯಾರೆಕ್ಟರ್. ಜಿ ಜೆ ಗುಲ್ಬ ಗುಲ್ಗಂಜಿನೂ ಅಷ್ಟೇ, ಎರಡು ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳೇ ಥ್ರೋಟ್ ಕ್ಲೈಮ್ಯಾಕ್ಸ್ ತನಕ ಪ್ಲೇ ಆಗುವಂಥ ಪಾತ್ರಗಳು ತುಂಬ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ.
ಇನ್ನು ವಿರಾನಿಕಾ ಶೆಟ್ಟಿ ಅವರು ಆಗಲೇ ಒಂದು ಐದು ಸಿನಿಮಾ ಮಾಡಿದ್ದಾರೆ, ಬಟ್ ಫಸ್ಟ್ ಸಿನಿಮಾ ಓಂ ಶಿವಂ ಬರ್ತಾ ಇದೆ. ತುಂಬ ಡಿಸಿಪ್ಲಿನ್ ಹುಡುಗಿ ಹೀರೋಯಿನ್ನು. ಇದು ಈ ನಟಿ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಅದೇ ಇದೊಂದು ಹೇಳಿದ್ರು ನೀವು ಐದು ಸಿನಿಮಾ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲಿ, ಇದು ನನಗೂ ಅದು ಅನುಭವ ಆಗಿದೆ. ನಾನು ಇದಕ್ಕಿಂತ ಮುಂಚೆ ಒಂದೆರಡು ಸಿನಿಮಾ ಮಾಡಿದ್ದೆ. ನನ್ನ ಪೇಜ್ಗಳಲ್ಲಿ ಕೆಲವೊಂದು ಸತಿ ನೋಡಿದಾಗ ನಾವು ನೀನು ಐದು ಸಿನಿಮಾ ಮಾಡಿದ್ದು ಯಾವುದೋ ರಿಲೀಸ್ ಮಾಡಿಲ್ಲ ಅಂತ ಕಾಮೆಂಟ್ ಹಾಕಿರೋರು ಇದ್ದಾರೆ.
ಓಕೆ
ಕಾರಣ ಅಲ್ಲಿ ಒಳಗಡೆ ಏನು ಪ್ರೊಡಕ್ಷನಲ್ಲಿ ಸಮಸ್ಯೆ ಇರುತ್ತೆ ಅಂತ ಅದು ಯಾರಿಗೂ ಗೊತ್ತಾಗಲ್ಲ. ನೋಡೋರಿಗೆ, ಹೊರಗಡೆ ಇರೋ ಜನಕ್ಕೆ ಮಾತ್ರ ಏ, ಏನೋ ಮಾಡಿದ್ರು ನಿಲ್ಸಿದ್ರು ಅನ್ನೋ ಬರುತ್ತೆ. ಸೇಮ್ ಅವ್ರಿಗೆ ಅಲ್ಲಿ ಪ್ರೊಡಕ್ಷನ್ ಪ್ರಾಬ್ಲಮ್ ಅಥವಾ ಏನೇನು ಪ್ರಾಬ್ಲಮ್ ಇರುತ್ತೆ ಟೀಮ್ ಒಳಗಡೆ. ಆಬ್ವಿಯಸ್ಲಿ ಒಂದು ಮೂವತ್ತು ದಿನ ಅನ್ಕೊಂಡಿರ್ತೀವಿ, ನಲ್ವತ್ತು ದಿನ ಶೆಡ್ಯೂಲ್, ಅದು ಹತ್ತು ದಿನ ಎಕ್ಸ್ಟ್ರಾ ಆಯಿತು ಅಂದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ, ಅಥವಾ ಮಳೆ ಬಂತು ಅಥವಾ ಏನೋ ಆಯಿತು ಸಮಸ್ಯೆ, ಅದು ಪ್ರೊಡ್ಯೂಸರ್ಗೆ ಸಮಸ್ಯೆ. ಅವರು ಅಮೌಂಟ್ ರೆಡಿ ಮಾಡುವಾಗ ಅದು ಲೇಟ್ ಆಗೇ ಆಗುತ್ತೆ. ಆ್ಯಂಡ್ ಮನಸ್ತಾಪಗಳು ಸಣ್ಣ ಸಣ್ಣದು ಎಲ್ಲ ಕಡೆನೂ ಇದ್ದಿದ್ದು ಯಾವುದು ಇಲ್ಲ ಅಂತಲ್ಲ. ಹಾಗಾಗಿ ಆಬ್ವಿಯಸ್ಲಿ ಈ ಸಿನಿಮಾ ರಿಲೀಸ್ ಆಗ್ತಿದ್ರೆ ಖುಷಿ. ನಮ್ಮ ಜೊತೆ ನಮ್ಮ ಸಿನಿಮಾ ನಮ್ಮ ಜೊತೆ ಮಾಡಿರೋಂಥ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಿದೆಯಲ್ಲ, ಅದು ನನಗೆ ತುಂಬ ಖುಷಿ ಆಗುತ್ತೆ.
ಇನ್ನು ನಿರ್ಮಾಪಕ
ಅಮ್ಮ ಸಿನಿಮಾ ಸ್ಪೆಷಲ್ ಸ್ಪೆಷಲ್ಲು ಹೀರೋ ಹೊಸಬ ಆದ್ರೂ ಜೊತೆಲಿರೋ ಪಾತ್ರವರ್ಗ ಎಲ್ಲ ರಿಜಿಸ್ಟರ್ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿರೋದು. ಒಂದು ವಿಜಯ್ ಹಳ್ಳಿ ಚೆನ್ನೈ ಅವರು ಬೇಸಿಕಲಿ ತುಂಬ ಅದ್ಭುತವಾಗಿ ನಾಲ್ಕು ಟ್ಯೂನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಾವು ಇಲ್ಲಿ ತನಕ ಒಂದು ಲವ್ ಸಬ್ಜೆಕ್ಟು ಪ್ರೀತಿ ಪ್ರಣಯ ಅಥವಾ ಎಂಡ್ ಆಗುತ್ತೆ ಯಾವುದೋ ಒಂದು ವಿಷಯದಲ್ಲಿ. ಬಟ್ ಈ ಸಿನಿಮಾ ಲವ್ ಮಾಡೋದು ಮುಖ್ಯ ಅಲ್ಲ, ಆ ಪ್ರೀತಿನ ಕೊನೆ ತನಕ ಹೆಂಗೆ ಉಳಿಸ್ಕೊಳ್ತಾನೆ ಹೀರೋ ಓಡಾಡಿ ಹೋರಾಡಿ ಅನ್ನೋದೇ ತುಂಬ ಮುಖ್ಯ. ಅದ್ರ ಜೊತೆಲಿ ಹೀರೋಯಿನ್ ಸಾಥ್ ಕೊಟ್ಟರು ಆ ಲವ್ನ ಉಳಿಸ್ಕೊಳೋದಕ್ಕೆ. ಇವಾಗ ನಾವು ತುಂಬ ಜನ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಮೀಡಿಯಾಗಳಲ್ಲಿ, ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಲವ್ ಮಾಡೋರ ಸಂಖ್ಯೆ ಇದೆ. ಅದ್ರ ಮಧ್ಯದಲ್ಲಿ ತನ್ನ ಪ್ರೇಯಸಿ ಇಲ್ಲ ಅಂದ್ರೂ ಏನೆಲ್ಲ ಅವ್ನ ಲೈಫಲ್ಲಿ ಆಗತ್ತೆ. ಇವಾಗ ನೀವೇ ನಾರ್ಮಲಾಗಿ ಯೋಚನೆ ಮಾಡ್ಬೋದು. ಇವತ್ತೊಂದು ನಿಮ್ಮ ಹತ್ರ ನಿಮ್ಮ ವಸ್ತು ಒಂದಿದೆ, ಮೊಬೈಲ್ ಇದೆ, ಇಮಿಡಿಯೇಟ್ಲಿ ಕಳೆದೋಯ್ತು, ಆ ಫೀಲ್ ಹೆಂಗಿರುತ್ತೆ ನಿಮಗೆ? ಅದೇ ಮೊಬೈಲ್ ಅರ್ಧ ಗಂಟೆ ಆದ್ಮೇಲೆ ನಿಮ್ಮ ಕೈಯಲ್ಲಿ ಸಿಕ್ಕಿದ್ರೆ ಆ ಫೀಲ್ ಹೆಂಗಿರುತ್ತೆ? ಆ ಇಡೀ ಸಿನಿಮಾ ಆ ಥರ ಹೋಗುತ್ತೆ.
ಸರ್ ನಿರ್ಮಾಪಕ.